ಚಿನ್ನು, ಚಿನ್ನು, ಚಿನ್ನು.
ಏನ್ ಮಾಡ್ತೀನಿ?
ಹಂಗ ಎಣ್ಣೆ ಹಚ್ಚೋದು ಅಮ್ಮಗೆ. ಹಂಗುಜ್ಜು, ಅವು ತೋರಿಸ್ತೈತಲ್ಲ, ಹಂಗುಜ್ಜವಾ ಹಂಗೆ.
ಉಜ್ಜೋ ಜೋರಾಗಿ.
ಇಲ್ಲುಜ್ಜು, ನೆತ್ತಿಲುಜ್ಜು. ಅಲ್ಲುಜ್ಜು ನೋಡಿ, ಎಷ್ಟೊಂದು ಎಣ್ಣೆ ಹಾಕಿದ್ಯಾ. ಹೋಯ್ತು ತಲೆ ಬುರುಡೆ.
ಹ್ಮ್ ಹ್ಮ್ ಹಂಗ್ ಉಜ್ಜು ಉಜ್ಜು, ಕೂದಲು ಕಿತ್ತೋಗ್ಬೇಕು.
ನಿಧಾನಕ್ಕೆ ಉಜ್ಜವಾ. Very good. ಇಲ್ಲೆಲ್ಲ ಹಚ್ಚು ಕೂದ್ಲಿಗೆಲ್ಲವಾ, ಹಿಂಗೆಲ್ಲ ಮಾಡಿ ಹಿಂಗೆ. ಮೇಲೆ ಮೇಲಕ್ಕೆ ಮಾಡು. ಇಲ್ಲೆಲ್ಲ ಐತೆ ನೋಡಿ ಎಣ್ಣೆ. ಚೆನ್ನಾಗಿ ಹಚ್ತಿದ್ಯಾ ಚಿನ್ನು.
ಜೋರಾಗಿ ಹೊಡಿಯ ಪಪ್ಪ, ಜೋರಾಗಿ ಹೊಡಿ, ಜೋರಾಗಿ ಹೊಡಿ.
ಹೊಡಿಬಾರ್ದು ಚಿನ್ನು, ನೀಟಾಗಿ ಮಸಾಜ್ ಮಾಡು.
ಹ್ಮ್.
ಹಂಗ ನೀನು ಹಚ್ಕೊಂತಿದ್ಯಾ? ಏ, ಇಲ್ಲಿ ನೋಡ್ ಪಾಪ, ಎಷ್ಟೊಂದು ಐತೆ, ಎಷ್ಟೊಂದು ಹಾಕಿದ್ಯಾ ನೋಡಿ ಎಣ್ಣೆನ. ನೋಡಿಲ್ಲಿ, ಉಜ್ಜಮ್ಮ ನೀಟಾಗಿ.
ಇತ್ತ ಕೂತ್ಕೊಳ್ಳ, ಉಜ್ತೀನಿ.
ಇರು, ಉಜ್ತಾವನೆ ಅವನೇ ಚಿನ್ನು. ನೋಡಿಲ್ಲಿ, ತಲೆ ತೊಳಿತಾ ಇದ್ದಾನೆ, ತಲೆ ಉಜ್ಜು ಅಂದ್ರೆ.
ಡ್ಯಾನ್ಸ್ ಬೇರೆ.
ಚಿನ್ನು, ಚಿನ್ನು.
ಪಪ್ಪ, ಏನ್ ಮಾಡ್ತಿದೀಯ? ಆ?
ಚಿನ್ನು, ಮಸಾಜ್ ಮಾಡಿ ಇಲ್ಲಿ. ತಲೆ ನೋವ್ತೈತೆ ಇಲ್ಲಿ, ಇಲ್ಲಿ ನೋವ್ತೈತೆ ತಲೆ. ಈ ಕಡೆನೂ ಮಾಡು. ಎಲ್ಲೆಲ್ಲ ಹೋಗ್ತಿದ್ಯಾ? ಇಲ್ಲಿ ಬಾ, ಇಲ್ಲಿ ಮಾಡು ಬಾ. ಈ ಕಡೆಗೆ ಮಾಡು.
ಸಾಕು ಬಾರವ್ವ, ಹೋಗ್ತವೆ.
ಬಿಡಮ್ಮ, ಸಾಕು. ಹಾಂ, ಸಾಕು ಬಿಡು.
ಬಾ, ನೀನೊಂಚೂರು ಹಚ್ಕ ಹಿಂಗನ್ಕ ನೀನು.
Thank you Chinnamma, love you ಮಗ್ನೆ.
ಹ್ಮ್.
Love you ಹೇಳು ಅಮ್ಮಗೆ ಚಿನ್ನು, ಲವ್ you. Ayyamma, ಎಣ್ಣೆ ಚೆನ್ನಾಗಿ ಕುಡ್ಕಂತ.